Hey everyone, good morning, good morning Mysuru. ಇವತ್ತಂತೂ ಫುಲ್ ಚಳಿ ಇದೆ ನೋಡಿ. ಈ ಟೈಮ್ಗೆ ಎದ್ದಿದ್ದೀನಿ ಇವತ್ತು ಅಲಾರಾಮ್ ಆಫ್ ಮಾಡಿಬಿಟ್ಟು. ರೋಡಲ್ಲಂತೂ ಫುಲ್ ಜನ ಅಂತೂ ಯಾರೂ ಇಲ್ಲ, ಫುಲ್ ಚಳಿ ಇದೆ. Let's go, let's go. ನಮ್ಮ ಸ್ಕೂಬಿ ರಂಗೋಲಿ ಹಾಕ್ಬೇಕಾದ್ರೆ ಆಚೆ ಹೊರ್ಟೋಗ್ಬಿಟ್ಟಿದ್ದಾನೆ, ಗೊತ್ತೇ ಆಗಿಲ್ಲ. ಇವಾಗ ಗೇಟ್ ಹಾಕೋ ಬಂದ್ಬಿಟ್ಟಿದ್ದೀನಿ, ಕೊಯ್ ಕೊಯ್ ಅಂತ. ಹ್ಞೂ ಆಯ್ತು ಬಂದೆ. ಏನಮ್ಮ ಹೇಳ್ದೆ ಕೇಳ್ದೆ ಯಾಕೆ ಹೋದೆಮ್ಮ? ನಂಗೆ ಗೊತ್ತೇ ಇಲ್ಲ ನೀ ಆಚೆ ಹೋಗಿರೋದು. ಹಾಂ, ನೋಡು ಒಂದೇ ಓಟ. ಏನೋ ಏನು ಮಾಡ್ತಿ? ಈ ಕಡೆ ತಿರುಗಿ ಹೇಳ್ಬಿಡು, ಈ ಕಡೆ ತಿರುಗು. ಅಂಬ ಏನು ಮಾಡ್ತಮ್ಮ? ಕಕ್ಕ ಮಾಡ್ತಾ ಅಂಬ. ಅಯ್ಯ ಬುದ್ಧಿ ಇಲ್ಲ, ವಾಶ್ರೂಮ್ಗೆ ಹೋಗೋತ್ತಿಲ್ವಂತೆ ಅದಕ್ಕೆ. ಹ್ಞೂ ಅದಕ್ಕೆ ಹೇಳೋದು. ಹ್ಞೂ ಬ್ರೇಕ್ಫಾಸ್ಟ್ ಟೈಮ್, ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ದೀನಿ ನಾಯರಾಗೆ. ಅಕ್ಕಿ ರೊಟ್ಟಿ ಹೆಂಗಿದೆ ಅಮ್ಮ? ಅಕ್ಕಿ ರೊಟ್ಟಿ ಚೆನ್ನಾಗಿದೆಯಾ ಅಮ್ಮ? ಅಕ್ಕಿ ರೊಟ್ಟಿ ಹೇಗಿದೆಯಮ್ಮ? ಏನು ಮಾಡ್ಕೊಂಡು ಹೋಗ್ತಾ ಅದು? ಕಕ್ಕ ಮಾಡ್ಕೊಂಡು ಹೋಯ್ತಾ? ಅಯ್ಯ ಹ್ಞೂ ಕೂತ್ಕೊಮ್ಮ, ನೀ ಕೂತ್ಕೊಮ್ಮ, ತಗೋ ರೊಟ್ಟಿ. ಏ ಚೆನ್ನಾಗಿದೆ. ಅಯ್ಯಯ್ಯ ಹಾಂ ಅಯ್ಯಯ್ಯೋ ಪೋಸಿಂಗು. ಯಾವ ಥರ ಯಾವ ಥರದ ಅವತಾರನಮ್ಮ ಹಿಂಗೆಲ್ಲ ಹಾಸಿಗೆ ಹಿಂಗೆಲ್ಲ ಮಾಡಿರೋದು? ಯಾ ಹಾಂ ಏನು ಅವತಾರ ಇದು? ಇದು ಯಾವ ಅವತಾರ ಇದು? ಯಾವ ಅವತಾರ ಇದು? ಇದು ಯಾವ ಅವತಾರ ಹಿಂಗೆಲ್ಲ ಮಾಡೋದು ಹಾಸಿಗೆನ? ಹಾ ನೋಡಿ ಎಷ್ಟು ಆಟ ಆಡ್ತಾಳೆ ನೋಡಿ ಇವಳು. ನೋಡಿ ನೋಡಿ ಬಂದು ತುಳಿತಾಳೆ, ಒದಿತಾಳೆ, ಹಾಸಿಗೆ ಎಲ್ಲ ಕಿತ್ ಬಿಸಾಕಿದಾಳೆ, ಬೆಡ್ ಸ್ಪ್ರೆಡ್ ಎಲ್ಲ. ಬರೀ ಇಂಥವೆಯ ನೇರಂದು.
ಬಿದ್ದು ಒದಾಡ್ತಾಳೆ ಕಚಗುಳಿ ಕೊಟ್ರೆ. ರಿಬ್ಬನ್ ಎಲ್ಲಿ ತಲೆಗೆ ಹಾಕಿದ್ದಿದ್ದು? ಜುಟ್ಟಿಯಲ್ಲಿ ನಿಂದು ಜುಟ್ಟಿ, ಜುಟ್ಟಿಯಲ್ಲಿ, ಜುಟ್ಟಿಲಿ, ಪಪ್ಪ ಎಲ್ಲಿ? ಡೌರಾಣಿ ಯಾರು? ಡೌರಾಣಿ ಯಾರು? ನಾನು ಅನು. ಓ, ನೀನೇನೆ ಗೊತ್ತಾಯ್ತು ಡೌರಾಣಿ. ಬಿಚ್ಚಂಗಿಲ್ಲ ಅದು. ಡಿನ್ನರ್ ಚಿತ್ರಾನ್ನ, ಟೊಮೆಟೊ ಗೊಜ್ಜು, ಅಕ್ಕಿ ರೊಟ್ಟಿ. ನಮ್ಮ ಪುಟ್ಟಿಗಂತೂ ನಿದ್ದೆ ಬಂದ್ಬಿಟ್ಟಿದೆ. ಓನಮ್ಮ, ನಿದ್ದೆ ಬಂದಿದ್ಯಮ್ಮ? ನಿದ್ದೆ ಮಾಡ್ತೀಮ್ಮ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ತುಂಬ ಸಿಂಪಲ್ ಆಗಿತ್ತು. ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗಾಗಿ ಬೇರೆ ಯಾವುದು ವಿಡಿಯೋಗಳಾಗಲಿಲ್ಲ. ಮತ್ತೆ ನಾಳೆ ವ್ಲಾಗಲ್ಲಿ ಮೀಟ್ ಮಾಡೋಣ. Until that, take care, bye bye, good night. Please follow, share and subscribe my YouTube channel. Bye bye.